Hi friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ನಿಮ್ಮ ಮನೇಲಿ ಸದಾ ಇರಲಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ, ಮುಂದೆ ಮುಂದೆ ಇನ್ನೂ ಚೆನ್ನಾಗಿ ಲಕ್ಷ್ಮಿನ ಕೂರಿಸೋ ಥರ ಆಗಲಿ, ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಇರಲಿ. ಮನೇಲಂತೂ ಹಬ್ಬನ ಈ ವರ್ಷ ಮಾಡೋಕ್ಕಾಗಲಿಲ್ಲ, ಆದರೆ ಸಿಂಪಲ್ಲಾಗಿ ಹಾಗೆ ಪೂಜೆ ಮಾಡಿದೆ ಅಷ್ಟೇ. ಇವಾಗ ಕುಂಕುಮ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಮನೆ ಮನೆ ಮಹಾಲಕ್ಷ್ಮಿಯರು ಹೇಗೆ ಕೂರಿಸಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಮತ್ತು ಹೇಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಅಕ್ಕ, ಒಂದೊಂದು ಕಡೆ ಟೀ ಮೀಟ್ ಮಾಡ್ತಾರೆ ಅಲ್ವಕ್ಕ?
ಹಾ. ಹ್ಮ್, ಅಲ್ಲಿಟ್ಟಿದ್ದೀನಿ ಒಳಗಡೆ.
ಜಿತು ಇಲ್ಲಿ
ಹೋದೆ.
ಬಾ ನೀನು, ಬಾ ನೀನು.
ಅಲ್ಲಿತ್ಕೋ ಅಲ್ಲಿತ್ಕೋ, ನಗು ಮಗನೇ.
ಸ್ಮೈಲ್ ಮಾಡು.
ಉದಪಟ್ಟಿ ಉದ ಉದ.
ಬಾ.
ಫೋಟೋ ನಮ್ಮ ವಿಡಿಯೋನ
ಅಯ್ಯಪ್ಪ, ಎಷ್ಟೊಂದು ಚೆನ್ನಾಗಿ ಇರ್ತಿದ್ದೀರ.
ಯಾರ್ಯಾರು ಹೋಯ್ತದೋ ಫೋಟೋ.
ಏನ ಅವಳನ್ನು ಕಾವ್ಯನ ನಗ್ ನೋಡ್ತಾನೆ ಇಲ್ಲ.
ಇದನ್ನೇ ನೋಡ್ತಾ ಇದ್ದೀನಿ ನೀನು.
ಹಾ.
ಫೋಟೋ ತೆಗ್ದು ಎಲ್ಲ ವಿಡಿಯೋ ಮಾಡ್ತಾ. ಅಯ್ಯೋ, ನನಗೆ ಭಯಂಕರ ಹುಚ್ಚು ಇದೆಲ್ಲ.
ನಮ್ಮ ಆಂಟಿ ಮನೇಲೆ ಫಸ್ಟು ಬಂದಿರೋದು ನೋಡಿ, ಎಷ್ಟು ಚೆನ್ನಾಗಿ ಕೂರ್ಸವ್ರೆ ಅಂತ.
ಇದೊಂದು ವಿಶೇಷ. ಇದು ವಿಡಿಯೋ ಮಾಡಿ ಎಲ್ಲರಿಗೂ ಕಳಿಸೋದು.
ನಮ್ಮ ಅಂಕಲ್ ಇವರು ಇಲ್ಲೇ ಕೂತಿದ್ದಾರೆ.
ಇಲ್ಲೇ ಕೂತಿದ್ದಾರೆ.
ಇದು ಮಂಗಳಾರತಿ ತಗೋಬಾ.
ಹೋಗು ಹೋಗಪ್ಪ.
ಹೋಯ್ತು, ನೀಟಾಗಿ ತಗೋಬೇಕು. ಮಾಡಿರ್ತೀನಿ, ಹಿಡ್ಕೊ.
ನನಗೆ ಗೊತ್ತಿಲ್ಲ ಕಣಪ್ಪ.
ಮಮ್ಮಿ, ನಾನೇ ಮಾಡ್ಕೊತೀನಿ ಬಿಡು.
ಹ್ಞೂ, ಆಯಿತು, ಮಾಡಪ್ಪ ನೀನೇ. ಹಿಡ್ಕೊಳ್ಳ ಹಂಗೆ.
ಹಂಗೆ ಕಾಣಿಸ್ತಿದೀವಾ?
ಏಯ್,
ಹ್ಞೂ, ನಾನು ಸುಮ್ಮನೆ ಹಿಡ್ಕೊಂಡಿದ್ದೀನಿ ಅಷ್ಟೇ.
ಹಂಗೆ ಹಿಡ್ಕೊಳ್ಳಿ.
ಎಲ್ಲಿ ನೋಡ್ತೀನಿ?
ಇಲ್ಲಿ ಬತ್ತಾ ತಡಿ.
ನಾನೇ ಹಾಕ್ಕೊತೀನಿ ಬಿಡು.
ಏ, ನೀನು ನೀನು ಅಲ್ಲೋಗು ಇದು.
ಇಬ್ರು ಇರಿ, ಏನಿಲ್ಲ ಕಣ.
ಹೋಗೋಣ.
ಹ್ಞೂ
ಹೇಳಿದ್ರಾ?
ಕಾವ್ಯ, ಬರೀ ಹಿಡ್ಕೊಂಡಿದ್ದೀನಿ ಅಷ್ಟೇ, ವಿಡಿಯೋ ನೋಡ್ತಾ ಇದ್ದೀನಿ.
ಹ್ಮ್ ಅಷ್ಟೇ ಸಾಕು. ಹಂಗೆ ಹಿಡ್ಕೊಳ್ಳಿ ಸಾಕು.
ಹಾಂ ಹಾಂ.
ಆಂಟಿ, ನನಗೂ ಲಕ್ಷ್ಮಿ ಇದು ಸರ ಐತಲ್ಲ, ಇಸ್ಕೋಬೇಕಲ್ವಾ?
ಒಂದೇ ಹಾಕ್ಬಿಟ್ಟಿದ್ದಲ್ಲ ವೈಭವಲಕ್ಷ್ಮಿ ಸ್ಟಾರ್ಟ್ ಮಾಡ್ದಲ್ಲ ಅದಕ್ಕೆ ಇನ್ಯಾವುದು ಚೇಂಜ್ ಮಾಡಕ್ ಹೋಗ್ಲಿಲ್ಲ.
ಹಾಂ, ಹಂಗೆ ಚೇಂಜ್ ಮಾಡಬಾರ್ದಾ?
ಹ್ಞೂ, ಚೇಂಜ್ ಮಾಡಂಗಿಲ್ಲ. ನಾವೇನು ಹಾಕಿರ್ತೀವಿ ಫಸ್ಟು ಸ್ಟಾರ್ಟಿಂಗಲ್ಲಿ ಅದೇ.
ಅದ್ರಲ್ಲಿ
ಇದು ಕವರ್ ಎತ್ಕೊಬೇಡಿ ಅಲ್ಲೊಂದು.
ಇಟ್ಕೊ ಇಟ್ಕೊ, ಆಮೇಲೆ ಇಟ್ಕೊ.
ಯಾಕಾಗೋದು?
ಕೊಡ್ತೀನಿ ತಡೆ, ಒಂದು ನಿಮಿಷ ವೀಡಿಯೋ ಆಗಲಿ. ಆಯಿತಾ?
ಹ್ಞೂ, ಆಯ್ತು.
ತಗೋ ಇಲ್ಲಿ, ಇದು ತಗೋ ಇಲ್ಲಿ, ಮಮ್ಮಿ ಕವರ್ ಕೊಡು.
ಹ್ಞೂ
ತಗೋ ಇದು.
ಹಲೋ.
ಆಂಟಿಗೆ ನಮಸ್ಕಾರ ಮಾಡ್ಕೊತೀನಿ ಅಂತ. ಇಲ್ಲ, ಆಯಿತು ಮಾಡಿ.
ಹ್ಞೂ.
ಇದು ನಮಸ್ಕಾರ ಮಾಡುವ.
ಕವ್ಯ ಬೇಡ.
ಏ ಹಂಗೇನಿಲ್ಲ ಬಿಡಿ ಆಂಟಿ.
ಅಯ್ಯಪ್ಪ, ಏನೋ ಇಷ್ಟು ನಮಸ್ಕಾರ.
ಇದು ಬೇಡವಾ?
ನನಗೆ ಯಾರು ಮಾಡೋರೇ ಇಲ್ವಲ್ಲಪ್ಪ.
ನಿಮಗೂ ಮಾಡ್ತೀವಿ ಬನ್ನಿ. ಏನು
ನಿಮ್ಗೂ ಮತ್ತೆ
ಏನು
ಅದು ಇಲ್ಲಿಂದ ಇಲ್ಲಿಗೆ ನಂಗೆ ಯಾಕೆ ಅವರು
ಹಾಕ ಹಾಕ, ಕವರ್ಗೆ ಹಾಕು.
ಬುಕ್ಸು ತರಿಸಿದ್ರಾ?
ಹ್ಞೂ, ಅದು ದೇವ್ರ ಮುಂದೆ ಇಟ್ಟು ಶುಕ್ರವಾರ ಪೂಜೆ ಮಾಡಿ.
ಚೆನ್ನಾಗಿ ತರಿಸಿದ್ದೀರಾ ಆಂಟಿ.
ಹ್ಞೂ, ನಾನು ಪೂಜೆ ಸ್ಟಾರ್ಟ್ ಮಾಡಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ನಲ್ಲ, ಅದಕ್ಕೆ ಹದಿನೈದು ದಿವಸ ಡೈಲಿ ದೊಡ್ಡ ಕೊಡೈತೆ.
ನೀ ಅಂತ
ವರಲಕ್ಷ್ಮಿ ಹಬ್ಬಕ್ಕೂ ದೊಡ್ಡ ಕೊಡೈತೆ. ಇದು ಡೈಲಿ ಇಡ್ತು.
ಹ್ಞೂ
ಅದನ್ನ ಇಡ್ಲಿ ಪೂಜೆ ಮಾಡ್ಬಿಡ್ತಲ್ಲ, ಇನ್ನು ಅದು ಇಡಬೇಡಿ ಅಂತಂದ್ರು. ಯಾರು ಪೂಜೆ ಮಾಡ್ದ ಮಾಡಿದ್ರಲ್ಲ.
ಒಂದ್ಸತಿ ಇಟ್ಟಾಗ ಇಡಬಾರ್ದು ಅಂತನಾ? ಕೊಡಿ ಅಂಕಲ್, ಅದು ನಿಂತ್ಕೊಳ್ಳಿ ಅಂಕಲ್.
ಅಯ್ಯಪ್ಪ, ಒಳ್ಳೇದಾಗ್ಲಪ್ಪ.
ಕಾವ್ಯ ಬೇಡ.
ಸರಿ, ಏನೋ ಕೂತ್ಕೊಳ್ಳಿ, ಎಲ್ಲಿ ಬೇಕಾದ್ರೆ
ಯಾಕೆ ಅಲ್ಲಿ ಕುತ್ಕೊಳಗಿಲ್ವಾ?
ಇಲ್ಲೇ.
ಕೂತ್ಕೊಳ್ಳಿ. ಏನೋ ವಿಡಿಯೋ ಮಾಡ್ತೀವಿ.
ಅದು ಮಾಡಿದ್ರೆ ತಾನೇ.
ಇವತ್ತು ಕೆಲಸ ಇಲ್ವಾ?
ಇವತ್ತು ರಜೆ ಕೊಟ್ಟಿದ್ರು. ನನ್ನ ಫ್ರೆಂಡ್ ಅಶ್ವಿನಿ ನೋಡಿ, ಕಾಂಟ್ಯಾಕ್ಟ್ ಮಾಡಿ ನನ್ನ ಫ್ರೆಂಡ್ನ.
ನಂಗೂ ರಾಜ.
ಸಾಂಬ್ರಾಣಿ ಬತ್ತಿ ಮತ್ತು ಗಂಧದ ಕಡ್ಡಿ ಹಸಿದು ಇದೆ ಮತ್ತು ಒಣಗಿರೋದ.
ಹ್ಞೂ, ಒಣಗಿರೋ ಕಡ್ಡಿ ಇದು, ಹಸಿ ಕಡ್ಡಿ.
ಇದು ಹಸಿದು. ಇದು ಹದಿನೈದು ರೂಪಾಯಿ.
ಬರೀ ಹದಿನೈದು ರೂಪಾಯಿ ಅಷ್ಟೇ, ಇಪ್ಪತ್ತೈದು ರೂಪಾಯಿ.
ಇದೆಷ್ಟು? Twenty five.
ಅಲ್ಲೇ ನೋಡಿ.
ನೆಕ್ಸ್ಟ್ ನಾವು ಹೋಗ್ತಾ ಇರೋದು ನಮ್ಮ ಮ್ಯಾಮ್ ಮನೆಗೆ. ಬನ್ನಿ ಹೋಗೋಣ. ನಮ್ಮ ಮ್ಯಾಮ್ ಮನೆ ಎಲ್ಲೈತೆ ಅಂತ ತೋರಿಸ್ತೀನಿ ನೋಡಿ. ನಮ್ಮ ಮ್ಯಾಮು ಹೆಂಗೆ ರೆಡಿಯಾಗಿ ನಿಂತು
ಚೆನ್ನಾಗೈತೆ.
ಸೂಪರಾಗಿದೆ.
ಆರ್ ಕಡೆ ಹೋಗಿರ್ ಬಂದಿರೋದೀಗ.
ಅಕ್ಕ, ನಿಮ್ಮ ಮಮ್ಮಿ ಮೆಟ್ಲು ಕೊಟ್ಟದ. ಅದೇ ದೇವಸ್ಥಾನದವರು ಅದಲ್ಲ, ನಮ್ದೆಲ್ಲ ದೇವಸ್ಥಾನವು ಅದು ಮನೆ ದೂರ ಐತಲ್ಲ, ಅದರ ಪಕ್ಕನೇ ನಮ್ಮ ಮ್ಯಾಮ್ ಇರೋದು.
ಹಂಗೆ ಒಂದು ಫೋಟೋ.
ಎಲ್ರ ಮನ್ಗೂ ಹೋಗೋದು ಬರೋದು.
ಸೈಡ್ ಬನ್ನಿ ನಿಧಿ ಅಮ್ಮ, ಸೈಡ್ ಯಾರು ಅಡ್ಡ ಬರಬೇಡಿ.
ಕೂದು ಕೂದು ಕೂದು.
ಎಷ್ಟು ಚೆನ್ನಾಗಿ
ಅಮ್ಮ, ನೀ ಇದೇ ಟೈಮ್ಗೆ ಹೋಗು. ಏ,
ಏಕೇನ ಸುಮ್ಮನೆ.
ಬಿಟ್ಟು ಬಾ, ಅವಳು ಬಿಟ್ಬಿಟ್ಟು ಬಾ,
ಮತ್ತೆ ಕುಂಕುಮ ಹಾಕ್ತವು.
ತಕೊಂಡು ಹೋಗ್ಬೇಕೇನ?
ಕೊಡ್ಲೇನೆ?
ಕುಂದ್ರು ಸುಮ್ಮನೆ,
ಎಷ್ಟು ಮಾತು.
ಕೊಡ್ತೀನಿ, ಆಯ್ತು, ಸುಮ್ಮನೆ.
ಅವಳು ಹೋಗ್ಬೇಕಂತ ಅವಕ್ಕ.
ಚೆನ್ನಾಗಿ ಕೂರಿಸಿದ್ದಾಳೆ ಅಷ್ಟೇ.
ಲಕ್ಷ್ಮಿ ಬಂದವಳ.
ಸ್ವಲ್ಪ ಕಾಯಿ ಹಾಕಬೇಕು.
ಏನ್ ಮಾಡ್ತೈತಿ ಮಾಡ್ಕೊ.
ನೋಡಿ, ಇವಾಗ ಬಂದಿರೋದು ಟಾನ್ ಟಡಾನ್. ನೋಡಿ, ನಮ್ಮ ಅಕ್ಕ ದಪ್ಪ ಇದೆಯಾ ಅಂತವ್ರೆ. ಅಷ್ಟೊಂದು ದಪ್ಪ ಇದ್ದೀನ ಫ್ರೆಂಡ್ಸ್? ಖಂಡಿತ.
ಒಂದೇ ಕಣೆ.
ಎಷ್ಟು?
ಸಿಟಿಲಿ ನಮ್ಮ ಅಪ್ಪ ಹಿಂಗೆ ರೋಡ್ ಸೈಡಲ್ಲಿ ಯಾರು ಕಿತ್ಕೊಬರಕಾಯ್ತದ.
ಕಾಂಗ್ರೆಸ್ ಗಿಡ ಹಂಗೆ ಕಾಂಗ್ರೆಸ್ ಗಿಡ ನೋಡಿ ಫ್ರೆಂಡ್ಸ್. ಸುಮ್ಮನಂದೆ, ಇದಕ್ಕೆ ಮ್ಯೂಸಿಕ್ ಆಗ್ತದೆ.
ಆಂಟಿ.
ಕೂತ್ಕವ,
ನಾನ್ ನೋಡಿ ಶಾಕು.
ಕೂತ್ಕೋ. ಶಾಕ್ ಆಗ್ಲಿ ಅಂತಾನೆ ಅವ್ಳು ಬಂದಿರೋದು.
ಶಾಕ್ ಆದ್ರೆ ಸಾಕು ಅಂತ ಅವಳು.
ಈ ಮೈಕ್ಳಿಗಿರೋ ಬುದ್ಧಿಗಳು ನಮ್ಗೆ ಇರ್ಲಿಲ್ಲಕ್ಕವ.
ಕುಂಕುಮ ಕೊಡ್ಬೇಕು ಅಂತ ಕಾಸೆ.
ಬರ್ರಿ ಆಯ್ತು, ಕೂತ್ಕೊಳ್ಳಿ. ಇವಳು ಆ ರಾಜವ್ವನ ಮನೆಗೆ ಬನ್ನಿ, ರಾಜವ್ವನ ಮನೆಗೆ ಬನ್ನಿ ಅಂತ, ಇವಳು ನಮ್ಮ ಮನೆಗೆ ಬನ್ನಿ ಅಂತ. ಆಮೇಲೆ ನಮ್ಮ ಅಕ್ಕ ಅಂತೂ ಈಗ ಪಾಪು ಆಗೋದಲ್ಲ ಅವ್ರ ಮನೆಗ ಅಂತ. ಚೆನ್ನಾಗಿ ಮಾಡಿದ್ದೀರಾ ಎಲ್ಲ.
ಎಲ್ರ ಮನೆಗೆಲ್ಲ ವಿಡಿಯೋ ಮಾಡ್ಕೊತಿದ್ರಾ?
ನೀನಂತೂ ಗೊಂಬೆ ಥರ ಕಾಣಿಸ್ತಿದೀಯ. ಬಂದ್ರು ನೋಡು ಫ್ರೆಂಡ್ಸ್.
ಲಕ್ಷ್ಮಿ
ಕೂರ್ಸಿರೋದಕ್ಕೆ ಅವಳು ಕರ್ದಿರೋದು.
ಎಲ್ಲಿ ನಿಮ್ಮ ಮಮ್ಮಿ?
ಮೈಸೂರು ಸಿಲ್ಕ್ ಒಂಥರ ಮಾಡ್ತಿದ್ದಲ್ಲ ಇದು.
ಹ್ಞೂ, ಅದೇ ಥರನೇ ಅದೇ.
ಅದೇ.
ಏಯ್, ಡ್ಯಾನ್ಸ್ ಬರ್ತಾರೆ.
ಬರೀ.
ಈ ಕಡೆ ಬಾ. ಹಾ ನೋಡ್ಕೊ ಅವನ ಗಡ್ಡ ಗಡ್ಡ ನೋಡ್ಕೊ.
ಎಲ್ಲರಿಗೂ ಹಾಯ್, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಆಯ್. ನೋಡಿದ್ರಾ ಹೆಂಗೆ ಹೇಳ್ತವ್ರೆ ನನ್ನ ಫ್ರೆಂಡು.
ಬಾಯ್ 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 ಬಾಯ್.
ಬಾಯ್ ಬಾಯ್. ತುಂಬ ಗಲಾಟೆ ಮಾಡ್ತಾಳೆ, ಯಾರ್ಯಾರು ಇದ್ರೆ ಎತ್ಕೊಂಡು ಹೋಗಿ ಬನ್ನಿ, ಕರ್ಕೊಂಡೋಗ್ಬಿಡಿ, ಬೇಡವಂತೆ. ಅವ್ರ ಅಮ್ಮನಿಗೂ ಬೇಡ, ಅವ್ರ ಮಮ್ಮಿಗೂ ಬೇಡ.
ಹ್ಞೂ.
ಹೋಯ್ತೀಯಾ? ಆ ಮಗು ಸೈಲೆಂಟಾಗಿ ನಿಂತದ, ಇವ್ರುಗಳೇ ಸರಿ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಪಾಪ ಇನ್ಯಾಕ ಈ ಸೈಲೆಂಟ್ ಅವ್ವ
ಮುಗ್ದೆ ಅಂದರೆ ಇದೆ, ಅರ್ಧನೇ ಇವಳು ಅಲ್ಲಿ ನೋಡಲಿ.
ಹಿಂದೆಗಡೆ
ಫೋಟೋ ತಗೋತಾಳಂತ.
ಫೋಟೋ ತಗತ್ತಾರ ಅಂತ ಫೋಟೋ ಅಂತ.
ಹಾ ಹಾ ನಗು.
ಒಂದ್ ಪೋಸ್ ಕೊಡು ವೈಶು, ಒಂದ್ ಪೋಸು ವೈಶು. ಈ
ನಗು.
ಅದೆಷ್ಟೊತ್ತು ನಿಂತ್ಕತಿಯ ನಿಂತ್ಕೊ.
ನಿಂತ್ಕತ್ತಾಳ ಅವಳು,
ಹಾ
ಯೂಟ್ಯೂಬ್ಗೆಲ್ಲ ಹಾಕ್ತಾರೆ.
ನಿಂತ್ಕತ್ತಾಳ ಅವಳೇನ.
ಹಾಕ್ಲಿ ತಗೋದಕ್ಕೆಲ್ಲ.
ಮಾತಾಡಲ್ವ?
ಮಾತಾಡೋದ ಜ್ಞಾನ ಬರ್ಬೇಕು ಅವಳ್ಗೆ, ಆಗ ಎಲ್ಲ ಮಾತಾಡ್ತಾಳೆ.
ವೈಶು ಅವ್ರ ಮನೇಲಿ, ವೈಶು ಅವ್ರ ಮನೆ ಲಕ್ಷ್ಮಿ. ವೈಶು
ಬಲ ಇಟ್ಬಿಡು, ಬಲ ಇಟ್ಬಿಡು, ಬೇಡ ಫೋಟೋ ತಗೋತಾಳ.
ಇಲ್ಲ ಇಲ್ಲ
ಅವ ಮಾತಾಡೋದು ಗೊತ್ತಾಯ್ತಾ? ಇವ್ ನಮ್ಮ ಇವ ಮಾತಾಡೋದು ಗೊತ್ತಾಗಲ್ಲ ಸರಿಯಾಗಿ.
ಅಂಕಿ.
ನೋಡಿ ರೆಡಿಯಾಗಿ ಗೊಂಬೆ ಥರ ನಿಂತವಳೆ.
ಯಾಕಂದ್ರೆ ಅವತ್ತು ಬಂದಿರವ ಗೊತ್ತಿಲ್ವಾ?
ಪರವಾಗಿಲ್ಲ ಬಿಡಕ್ಕ.
ಕೊಟ್ಟಿದ್ರು ರಜನ. ಮಳೆ ಇತ್ತವಲ್ಲಿ ಒಳಗಡೆ.
ಬಳ ತಕೊಂಡ್ರೆ ಹಾಕಿದೆ.
ಆಯ್ತೆ. ನನ್ ಬಿಡು, ತೆಗಿಬೇಡ ನೀನು.
ಹಾಕ್ಬಿಟ್ಟೆ ಆಮೇಲೆ.
ಮಾಡ್ತೀವಿ ಯಾಕಂದ್ರೆ ನಾನು ಮಾಡಿಲ್ಲ, ಇವ್ರು ಮಾಡ್ಕೊಂಡು ಬಂದವ್ರೆ.
ಕಾಲಿಗೂ ನಮಸ್ಕಾರ ಮಾಡುವಂಗೆ.
Thank you Suni, happy Varamahalakshmi. ಹೀಗೆ ಚೆನ್ನಾಗಿರು, ಇನ್ನ ಚೆನ್ನಾಗಿ ಬಾಳ್.
ಇರೀರು, ಅವಳಿಗೂ ಹಾಕೊಡ್ತೀನಿ ತಗಳೆ. ತಗಿ ಹಂಗೆ ನಂದ ಈಗ
ಅರ್ಜೆಂಟ್ ತಗೊಂಡ್ಬಿಡು ಅಂತೆ.
ಹೆಂಗೆ ಹೆಂಗೆ.
ಫೈನಲಿ ಎಲ್ಲ ಮುಗೀತು, ಬಂದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಖುಷಿ ಆಯಿತು, ಒಂದು ಕಡೆ ಬೇಜಾರಾಯಿತು, ನಮ್ಮ ಮನೇಲಿ ನಾನು ಯಾರಿಗೂ ಕೊಡೋಕ್ಕಾಗಲಿಲ್ವಲ್ಲ ಈ ಸಲ ಅಂತ. ನೆಕ್ಸ್ಟ್ ವರ್ಷ ಮಿಸ್ ಮಾಡದೆ ಎಲ್ಲರನ್ನೂ ಕರಿತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ವಿಡಿಯೋ ಎಲ್ಲರಿಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಯಾರಿಗಾರು ಬೇಜಾರಾಗಿದೆ ಸಾರಿ, ನನ್ನ ಹತ್ರ ಇದೆ. ವಿಡಿಯೋ ಹೇಗಿದೆ, ಇಷ್ಟ ಆಯಿತಾ ಅಂತ ಕಮೆಂಟ್ ಬಾಕ್ಸಲ್ಲಿ ಮರೀದೆ ಕಮೆಂಟ್ ಮಾಡಿ. ವಿಡಿಯೋ ಏನಾದರೂ ಚೆನ್ನಾಗಿ ಮಾಡಿಲ್ಲ ಅಂದರೆ ಬೈಕೊಳಕ್ಕೆ ಹೋಗಬೇಡಿ. Thank you.